ಅಕ್ಕ, ನೀವೆಲ್ಲ ಇಲ್ಲಿಂದ ಹೋಗ್ತೀರೋ ಇಲ್ಲೋ? ಯಾಕೆ ನಮ್ಗೆ ಹಿಂಸೆ ಕೊಡ್ತಾ ಇದ್ದೀರಾ? ನನ್ನ ಪಾಡಿಗೆ ನನ್ನನ್ನು ಬದುಕೋಕ್ ಬಿಡ್ರಿ. ಯಾಕೆ ಎಲ್ಲರೂ ಬಂದು ಹಿಂಗೆ ಹಿಂಸೆ ಕೊಡ್ತಾ ಇದ್ದೀರಾ? ದ್ಯಾವಮ್ಮ, ಇಷ್ಟು ಆಗಿದ್ದು ನಿನ್ನಿಂದನೇ ದ್ಯಾವಮ್ಮ. ನಾನು ನಿನ್ನೇನು ಅನ್ಕೊಂಡಿದ್ದೆ. ಯಾಕೆ ದೇವಮ್ಮ ಹಿಂಗೆಲ್ಲ ಮಾಡ್ತೆ ನೀನು? ಚಂದ್ರಮ್ಮ, ದೇವರಣಗೂ ಅಖಿಲಮ್ಮ ನಿಮ್ಮ ಅಕ್ಕನು ಅಂತ ನನಗೆ ಗೊತ್ತಿಲ್ಲಮ್ಮ. ನೀನು ಯಾವಾಗಲೂ ನಂಗೆ ಯಾರೂ ಇಲ್ಲ, ನಾವು ಅನಾಥರು ಅಂತ ಹೇಳ್ತಾ ಇದ್ದಲ್ಲ, ಅದಕ್ಕೆ ನಾನು ನಿಮ್ಗೆ ಯಾರೂ ಇಲ್ಲ ಅಂತ ನಾನು ಹಿಂಗೆ ಬಂದ್ಬಿಟ್ಟು ನಮ್ಮ ಅಖಿಲಮ್ಮ ನಿಮ್ಮ ಅಕ್ಕನು ಅಂತ ಗೊತ್ತಿದ್ದಿದ್ರೆ ನಾನು ಮುಂಚೆನೇ ಹೇಳ್ತಾ ಇದ್ನಲ್ಲಮ್ಮ ನಿಮ್ಗೆ. ಯಾಕಮ್ಮ ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ಯಾ? ಅಕ್ಕ, ಆಗಿದ್ದಾಗೋಯ್ತು, ಎಲ್ಲರೂ ಇಲ್ಲಿಂದ ಹೊರ್ಟೋಗ್ಬೇಕು. ಎಲ್ಲರೂ ಹೋಗ್ರಿ ಇಲ್ಲಿಂದ. ಯಾಕೆ ನಾನು ನೆಮ್ಮದಿ ಹಾಳು ಮಾಡಕ್ ಬಂದಿದ್ದೀರಾ? ನಿಮ್ಮಿಂದ ದೂರ ಆದರೂ ನಾನು ಹುಡ್ಕೊಂಬಂದು ನಾನು ನೆಮ್ಮದಿ ಹಾಳು ಮಾಡ್ತಾ ಇದ್ದೀರಲ್ಲ. ಹೋಗ್ರಕ್ಕ ಇಲ್ಲಿಂದ ಫಸ್ಟು.
ಚಿಕ್ಕಮ್ಮ, ನಾವೇನು ಮಾಡಿದ್ರಿ ಅಂತ ಚಿಕ್ಕಮ್ಮ ನೀವು ಹಿಂಗಾಡ್ತಾ ಇದ್ದೀರಾ? ಹಾಂ, ನನ್ನ ತಮ್ಮನ ನೋಡಿಸ್ರಿ ಅಂತ ಕೇಳ್ತಾ ಇರುತ್ತಪ್ಪ. ಅವ್ನು ತೋರಿಸ್ಬಿಟ್ರಿ, ನಾನು ಹೊರಟೋತೀನಿ.
ನನ್ನ ಮಗ ನಾನು ಯಾರಿಗೂ ತೋರ್ಸಲ್ಲ. ನಿಮಗೆಲ್ಲ ತೋರಿಸ್ಬೇಕನ್ನೋದೇನು? ಹಾಂ, ಏನು ಅಂತ ನಡೀರಿ ಫಸ್ಟ್ ಇಲ್ಲಿಂದ.
ಏ ಯಾಕೆ ಚಂದ್ರ, ಏನೈತೆ ನಿಂಗೆ ಹಿಂಗಾಡ್ತಾ ಇದೆಯಾ? ಹಾಂ, ಅಲ್ಲ ಅಕ್ಕನ ಬಂದವಳಪ್ಪ ಅಂತ ಖುಷಿ ಪಡೋದು ಬಿಟ್ಬಿಟ್ಟು ಮನೆಯಿಂದ ಆಚೆ ಹೋಗ್ರಿ ಹೋಗ್ರಿ ಅಂತ ಇದೆಯಲ್ಲ, ಎಂಥ ತಂಗಿನೇ ನೀನು? ಯಾಕೆ ಏನಾಯ್ತು ನಿಂಗೆ?
ನಂಗೇನು ಆಗಿಲ್ಲ, ನೀವೆಲ್ಲರೂ ಇಲ್ಲಿಂದ ಹೋಗ್ರಿ. ಹೋಗೋದೋತಿಯ ಅಪ್ಪನಿಗೇನಾದ್ರೂ ಈ ವಿಷಯ ಹೇಳಿದ್ರೆ ನಾನು ಅಷ್ಟೇ, ಇನ್ನ ನಿಮ್ಗೆ ಯಾರಿಗೂ ಸಿಕ್ಕಲ್ಲ ನಾನು. ಅಪ್ಪನಿಗೆ ನಾನು ಇಲ್ಲಿದ್ದೀನಿ ಅನ್ನೋ ವಿಷಯ ಮಾತ್ರ ಹೇಳ್ಕೊಡ್ತು.
ಸರಿ ಆಯಿತು, ಹೇಳಲ್ಲ. ಕರಿ ನಿನ್ನ ಮಗನ, ಒಂದ್ಸಲ ಅವ್ರ ಮುಖ ನೋಡ್ಕೊಂಡು ಹೊರಟೋತಿರಿ, ತಿರುಗಿ ಬರಲ್ಲ ನಿನ್ನ ವಿಷಯಕ್ಕೆ.
ನಿಮಗೆಲ್ಲ ಎಷ್ಟು ಸತಿ ಹೇಳ್ಬೇಕು ನನ್ನ ಮಗನ್ ನೋಡ್ಸಲ್ಲ ನೋಡ್ಸಲ್ಲ ಅಂತ? ಯಾಕೆ ನಂಗೆ ಹಿಂಸೆ ಕೊಡ್ತಾ ಇದ್ದೀರಾ? ನಡೀರಿ ಎಲ್ಲರೂ ಇಲ್ಲಿಂದ.
ನಿನಗೆ ಇಷ್ಟ ಹಠ ಇರಬೇಕಾದ್ರೆ ನಾನು ನಿಮ್ಮ ಅಕ್ಕನು, ನನಗೆ ಇಷ್ಟ ಹಠ ಇರಲ್ಲೇ? ನೀನು ಗಟ್ಟಿನೋ ನಾನು ಗಟ್ಟಿನೋ ನೋಡ್ತೀನಿ ಬಿಡೆ. ನಾನು ನಿನ್ನ ಮಗನ ನೋಡೋವರೆಗೂ ಮನೆ ಬಿಟ್ಟು ಆಚೆ ಹೋಗಲ್ಲ. ನಿನ್ನ ಮಗನ ಅವನೋ ಇಲ್ಲ ಏನಾದರೂ ಮಾಡಿಬಿಟ್ಟೇನೆ ಅವನಿಗೆ?
ನನ್ನ ಮಗನ್ ಸಾಯಿಸೋಷ್ಟು ಕೆಟ್ಟೋಳಲ್ಲ ನಾನು. ಮತ್ತೆ ಅಖಿಲಮ್ಮ, ನಿನ್ನ ಮಗನ್ ತೋರ್ಸಮ್ಮ. ಯಾಕಮ್ಮ ಎಲ್ಲ ಮುಚ್ಚಿಕ್ತಾ ಇದೆಯಾ ಚಂದ್ರಮ್ಮ? ಹಾಂ, ನೀನು ಮಾಡ್ತಾ ಇರೋದು ತಪ್ಪು ತಾನೇ? ದೇವಮ್ಮ, ಈ ವಿಷಯಕ್ಕೆ ನೀನು ತಲೆ ಹಾಕ್ಬೇಡ. ಇಷ್ಟು ಆಗಿದ್ದು ನಿನ್ನಿಂದಾನೆ, ನನ್ನ ನೆಮ್ಮದಿ ಹಾಳಾಗಿದ್ದು ನಿನ್ನಿಂದಾನೆ.
ಅಮ್ಮ, ಅಮ್ಮ, ಯಾರಮ್ಮ ಇಷ್ಟೊಂದು ಜನ ಮಾತಾಡ್ತಾವ್ರೆ? ರೂಮ್ ಬಾಗಿಲು ತೆಗಿ ಬಾಮ.
ಚಿಕ್ಕಮ್ಮ, ಯಾರು ಚಿಕ್ಕಮ್ಮ ಒಳಗಡೆ ಇರೋದು?
ಅಮ್ಮ ಬಾಮ.
ನಾನೇ ಹೋಗಿ ಬಾಗಿಲು ತೆಗಿತೀನಿ, ಯಾರಂತ ನೋಡ್ತೀನಿ.
ಹೋಗ್ ಕೂಡ್ದು, ಯಾರು ಬಾಗಿಲು ತೆಗಿ ಕೂಡ್ದಂದ್ರೆ ತೆಗಿ ಕೂಡ್ದು ಅಷ್ಟೇ.
ಯಾಕೆ ಯಾಕೆ ಹಿಂಗೆ ತಡೀತಾ ಇದೆಯಾ? ಯಾರೇ ಇರೋದು? ಹಾಂ, ಯಾರು ಇರೋದು ಅಂತ? ನಿಂಗೂ ಅವ್ರಿಗೂ ಏನು ಸಂಬಂಧ?
ಏನು ಸಂಬಂಧನಾಗ್ಲಿ ಏನಾದರೂ ಆಗಲಿ, ನೀನು ಹೋಗಿ ಕೂಡ್ದು, ಬಾಗಿಲು ತೆಗಿ ಕೂಡ್ದು ಅಷ್ಟೇ.
ಆಂಟಿ, ಯಾರಂಟಿ ನೀವು?
ನೀನ್ಯಾರು?
ನಾನಾ ಚಂದ್ರಮ್ಮನ ಮಗಳು.
ಏ ಚಂದ್ರ, ನಿನಗೆ ಮಗನೆಲ್ಲ ಇದ್ದಿದ್ದು, ಮಗಳೆಂಗೆ ಬಂದ್ಲು? ಹಾಂ, ನಿಂಗಿದ್ದಿದ್ದು ಒಬ್ಬನೇ ಮಗನ್ ತಾನೇ? ಬೇರೆ ಮದುವೆ ಆದೇನೆ? ಹಾಂ.
ಬೇಡ ಬೇಡ ನೋಡೋದು ಅಂತಂದೆ. ನನ್ನ ಮಾತು ಎಲ್ಲಿ ಕೇಳ್ತೀಯ ನೀನು? ಕೇಳಲ್ಲ ನೀನು. ನನ್ನ ನೆಮ್ಮದಿ ಹಾಳು ಮಾಡೋಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿದ್ಯಾ? ಯಾಕಾದ್ರೂ ಬಂದೆ ಅಕ್ಕ ನನ್ನ ಕಣ್ಮುಂದಕ್ಕ? ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡಕ್ಕ, ಯಾಕಕ್ಕ?
ನಾನು ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಹೇಳೆ. ನಿನ್ನ ಮಗನಲ್ಲೇ? ನಿನ್ನ ಮಗನಲ್ಲೇ?
ಒಡಿ, ಇನ್ನ ಒಡಿ, ಸಾಯಿಸ್ಬಿಡು. ನನ್ನ ಪಾಡಿಗೆ ನಾನು ಎಲ್ಲೋ ದೂರ ಬದುಕ್ತಾ ಇದ್ದೆ. ಇವಾಗ ನೀನು ಬಂದು ನನ್ನ ನೆಮ್ಮದಿ ಎಲ್ಲ ಹಾಳು ಮಾಡ್ತಾ ಇದೀಯ. ಈ ಜೀವ ಇರೋದಕ್ಕಿನ್ನ ಸತ್ತೋಗ್ಲಿ, ಯಾರಿಗ್ ಬೇಕು ಈ ನರಕ?
ಆಂಟಿ, ನೀವ್ಯಾರು ನಮ್ಮ ಅಮ್ಮನ ಗೋಡಿಯಕ್ಕೆ? ಹಾಂ, ನೀವ್ಯಾರು ಅಂತ ತೆಗೀರಿ ಆಂಟಿ ಕೈನ.
ನಾನು ಯಾರು ಅಂತ ನಿಮ್ಮ ಅಮ್ಮನ್ನೇ ಕೇಳು.
ಅಮ್ಮ, ಯಾರಮ್ಮ ಅವರು? ನೀನು ಹೊಡಿತಾ ಇದ್ರು ಸುಮ್ಮನೆ ಇದೆಯಲ್ಲಮ್ಮ.
ನಿಮ್ಮ ದೊಡ್ಡಮ್ಮನಪ್ಪ, ನಮ್ಮ ಅಕ್ಕನು.
ಅಮ್ಮ, ಯಾವತ್ತೂ ನೀನು ನಂಗೆ ಕೇಳೇ ಇಲ್ಲ ದೊಡ್ಡಮ್ಮನವಳೆ ಅಂತ. ಹಾಂ, ನಮ್ಗೆ ಯಾರೂ ಇಲ್ಲ, ನಮ್ಗೆ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದೆ. ಇವಾಗ ದೊಡ್ಡಮ್ಮನ ಎಲ್ಲಿಂದ ಬಂದ್ಲಮ್ಮ? ಹೇಳಮ್ಮ.
ಹೇಳೆ, ನಿನ್ನ ಮಗನೆಲ್ಲ ಅವನು ಹೇಳು. ಏನಾದರೂ ಮಾಡ್ಬಿಟ್ಟ ಅವನ್ನ? ಹಾಂ, ಏನಾದರೂ ಕೆಟ್ಟ ಕೆಟ್ಟ ಕೆಲಸಗಳು ಮಾಡ್ತಾ ಇದೀಯೇನೆ? ಬೊಗಳೇ, ಎಲ್ಲ ನಿನ್ನ ಮಗನು? ಆಳೋದೊಳೆ ಬೊಗಳು, ಏನು ಮಾಡಿದೆ ಆ ಮಗುನ? ಅದನ್ನ ನಿನ್ನ ಎದೆ ಮೇಲೆ ಇಕ್ಕೊಂಬಿಟ್ಟ? ಇದ್ಯಾರೇ, ಇದ್ಯಾರು ಅಂತ ನಿನ್ನ ಮಗನ ತಾನೇ ಇದ್ದಿದ್ದು, ಇವಳ್ಯಾರು?
ಚಿಕ್ಕಮ್ಮ, ಅಮ್ಮ ಅಷ್ಟು ಕೇಳ್ತಾವ್ರಲ್ಲ, ಹೇಳಿ ಚಿಕ್ಕಮ್ಮ, ಎಲ್ಲಿ ಚಿಕ್ಕಮ್ಮ ನಿಮ್ಮ ಮಗ? ಹಾಂ, ಯಾಕೆ ಚಿಕ್ಕಮ್ಮ ಹಿಂಗೆಲ್ಲ ಮಾಡ್ತಾ ಇದ್ದೀರಾ? ಮಾತಾಡಿ ಚಿಕ್ಕಮ್ಮ, ಎಲ್ಲೋದ ನನ್ನ ತಮ್ಮ? ಅಮ್ಮ ಹೇಳಮ್ಮ, ಅಮ್ಮ ಹೇಳು ಅವ್ರಿಗೆ ನಿನ್ನ ಮಗನ ಎಲ್ಲೋದ್ನು ಅಂತ ಹೇಳಮ್ಮ.
ಅಕ್ಕ, ದಯವಿಟ್ಟು ನಿಮ್ಮ ಕಾಲಿಗೆ ಬೀಳ್ತೀನಿ, ಎಲ್ಲರೂ ಹೊರಟೋಗ್ಬಿಡ್ರಿ ಇಲ್ಲಿಂದ. ಯಾಕಕ್ಕ ನನಗೆ ಹಿಂಸೆ ಕೊಡ್ತಾ ಇದ್ದೀರಾ ನೀವೆಲ್ಲರೂ? ಹೊರ್ಟೋಗ್ರಕ್ಕ, ನಾನೇನು ಹೇಳಲ್ಲಕ್ಕ, ನಾನೇನು ಕೇಳಬೇಡ್ರಿ ನೀವು. ಹೊರ್ಟೋಗ್ರಕ್ಕ ಇಲ್ಲಿಂದ ಫಸ್ಟು. ಎಷ್ಟೋ ಖುಷಿಯಾಗಿತ್ನಲ್ಲಕ್ಕ, ಎಲ್ಲ ನೆಮ್ಮದಿ ಕಿತ್ಕೊಂಬಿಟ್ರಲ್ಲಕ್ಕ. ಹೊರ್ಟೋಗ್ರಕ್ಕ ಇಲ್ಲಿಂದ. ಅಕ್ಕ, ನಿನ್ನ ಕಾಲ್ಗಾದ್ರೂ ಬೀಳ್ತೀನಿ, ಇಲ್ಲಿಂದ ಹೊರ್ಟೋಗ್ರಿ ನೀವೆಲ್ಲ. ನಾನು ಎಲ್ಲಾದ್ರೂ ದೂರ ಹೊರ್ಟೋಗಿ ಬದುಕೊಂತೀನಿ. ಯಾಕೆ ಹಿಂಸೆ ಕೊಡ್ತಾ ಇದ್ದೀರಾ ನನಗೆ?
ದೊಡ್ಡಮ್ಮ, ನಾನೇ ಇವ್ರ ಮಗನು ನಾನೇ ದೊಡ್ಡಮ್ಮ, ನಾನೇ.
ಏಯ್, ಸುಮ್ಮನೆ ಇರು, ಸುಮ್ಮನೆ ಇರು, ಬಾಯಿ ಮುಚ್ಕೊಂಡು ನಡಿ, ನಿನ್ನ ರೂಮ್ ಒಳಗೆ ನಡಿ, ನಡಿಯೋ.
ಏಯ್, ನೀನೇನೋ ಹೇಳ್ಬಿಟ್ಟು ನಾವು ನಂಬಕ್ಕೆ ದಡ್ರ? ಹಾಂ, ಹುಡುಗಿನ ತಕೊಂಡೋಗಿ ಹುಡುಗ ಅನ್ನಕತ್ತೈತಾ? ಹಾಂ, ನಿನ್ನ ವೇಷ ನೋಡಿ ಹೆಂಗೈತೆ, ಹುಡುಗಿ ವೇಷ.
ಇಲ್ಲ ದೊಡ್ಡಮ್ಮ, ನಾನೇ ದೊಡ್ಡಮ್ಮ, ನಾನೇ ನಾನೇ ದೊಡ್ಡಮ್ಮ, ನಾನೇ. ನಾನು ಅವನಲ್ಲ, ಅವಳು ದೊಡ್ಡಮ್ಮ.
ಇವಾಗ ಖುಷಿ ಆಯ್ತಾ ನಿಂಕ? ಇವಾಗ ಖುಷಿ ಆಯ್ತಾ? ನಾನು ಯಾಕೆ ಅಪ್ಪ ಅಮ್ಮನ ಬಿಟ್ಬಿಟ್ಟು ದೂರ ಬಂದೆ ಅಂತ ಗೊತ್ತಾಯ್ತಲ್ಲ? ಹಾಂ, ಅವ್ರ ಕಣ್ಣಿಗೆ ಕಾಣಿಸ್ತಿರೋ ಜೀವನ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಯ್ತಲ್ಲ ನಿಂಕ? ಅಪ್ಪನ ಹುಲಿ ಹುಲಿ ಬದುಕ್ತಂಗೆ ಬದುಕ್ತಾವನೆ. ಹೋಗ್ಬಿಟ್ಟು ಮೊಮ್ಮಗ ನಿಂತವನು ಅಂತಂದ್ರೆ ಊರಿನ ಜನ ನೆಗೆಯಲ್ಲ. ಇದೇನಪ್ಪ ಹುಲಿ ಹೊಟ್ಟೆ ಹುಟ್ಟಿ ಇಂಥ ಮಗನಿಗೆ ಜನ್ಮ ಕೊಟ್ಟವಳೆ ಅಂತ ಊರಾಗಿನ ಜನ ನೆಗೆಯಲ್ಲ. ಅದಕ್ಕೆ ನಾನು ಯಾರ ಕಣ್ಗೂ ಕಾಣಿಸ್ತಿರ ನನ್ನ ಜೀವನ ನಾನು ಮಾಡ್ಕೊತಾ ಇದ್ದೀನಿ. ಈ ವಿಷಯ ಅಪ್ಪನ ಅಮ್ಮನ ಗೊತ್ತಾದ್ರೆ ಏನು ಏನು ಗತಿ? ಎದೆ ಹೊಡ್ಕೊಂಡೆ ಸತ್ತೋಗ್ಬಿಡ್ತಾರೆ. ಏನು ಮಾಡೋದು, ನನ್ನ ಪರಿಸ್ಥಿತಿ ಹಿಂಗಾಗೋಯ್ತು ಹಾಕಿಲ್ಲಕ್ಕ. ಯಾರ ಹತ್ರ ಹೇಳ್ಕೊಳ್ಳಿ ಹಾಕಿಲ್ಲಕ್ಕ ನನ್ನ ಕಷ್ಟನ, ಯಾರ ಹತ್ರ ಹೇಳ್ಕೊಳ್ಳಿ?
ಇವನು ದಿನೇ ದಿನೇ ನೈನ್ ಪಾಲಿಶ್ ಹಾಕೊಳೋದು, ಹೆಣ್ಮಕ್ಳ ಥರ ಕೈಗೆ ಬಳೆ ಹಾಕೊಳೋದು, ರೂಮಾಗೆಲ್ಲ ಅವ್ರ ಬಟ್ಟೆ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದು, ಬಟ್ಟಿಕ್ಕೊಳೋದು ಎಲ್ಲ ಮಾಡ್ತಾಯಿದ್ದ. ನಾನೇನೋ ಬಿಡು, ಸ್ಕೂಲಾಗೇನೋ ನಾಟಕ ಗಿಟ್ಕ ಹೇಳ್ಕೊಟ್ಟವ್ರೇನೋ, ಅದಕ್ಕೆ ಹಂಗೆ ಮಾಡ್ತಾವನೇನೋ ಬಿಡು ಅಂತ ಅನ್ಕೊಂಡೆ. ಯಾವಾಗ ನೋಡಿ ಹೆಣ್ಮಕ್ಳ ಜೊತೆಗೆ ಆಟ ಆಡೋಕೆ ಹೋಗೋದು. ಆ ಹೆಣ್ಮಕ್ಳೆಲ್ಲ ಬೈತಾ ಇದ್ರೆ, ನಿನ್ ಗಂಡು ಹುಡುಗನಾಗಿ ನಮ್ಮ ಜೊತೆಗೆಲ್ಲ ಆಟ ಆಡೋಕೆ ಬರ್ತೀಯಾ ಅಂತ. ಆಮೇಲೆ ಇಲ್ಲ, ನಿಮ್ಮ ಜೊತೆಗೆ ಆಟ ಆಡೋದು ನಾನು, ನನ್ನ ಗಂಡ್ಮಕ್ಳ ಜೊತೆಗೆಲ್ಲ ಆಟ ಆಡಲ್ಲ ಅಂತ ಹೇಳ್ತಾ ಇದ್ದ. ಆಮೇಲೆ ನನಗೇನೋ ಹಿಂಗೆ ಅನುಮಾನ ಬಂದು ಒಂದು ದಿವಸ ಕೇಳಿದ್ದಕ್ಕೆ, ಅಮ್ಮ ಇಲ್ಲಮ್ಮ, ನಂಗೆ ಗಂಡ್ಮಕ್ಳು ಕಂಡ್ರಾಗಲ್ಲ, ನಾನು ಹೆಣ್ಮಕ್ಳ ಜೊತೆಗೆ ಆಟ ಆಡ್ತೀನಿ, ನಂಗೆ ಒಂಥರ ಆಗ್ತೈತೆ ಅಂತ ಏನೇನೋ ಹೇಳ್ದ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ನಾನು ಊರು ಖಾಲಿ ಮಾಡ್ಕೊಂಡು ಬಂದ್ಬಿಟ್ಟೆ ಅಕ್ಕ. ಇದೇ ವಿಚಾರಕ್ಕೆ ಅಕ್ಕ ನಿಮ್ಮೆಲ್ಲರಿಂದ ದೂರ ಇರೋದು ನಾನು. ನೋಡ್ದ ನನ್ನ ಮಗನ ಹೆಂಗಾಗೋಗ್ಬಿಟ್ನು. ನನ್ನ ಮಗನಿಂದ ನೀವೆಲ್ಲರೂ ತಲೆ ತಗ್ಗಿಸ್ಬೇಕಲ್ಲ. ಅಯ್ಯೋ, ಇಂಥವ್ರ ಮಕ್ಕಳು ಹಿಂಗೆ ಅಂತಂದರೆ ನಿಮಗೆಲ್ಲ ಬೇಜಾರಾಗ್ತೈತಲ್ಲ ಅಕ್ಕ. ಅದಕ್ಕೆ ಅಕ್ಕ ನಾನು ನಿಮ್ಮಿಂದ ದೂರ ಬಂದ್ಬಿಟ್ಟೆ. ದೂರ ಬಂದು ಜೀವನ ಮಾಡ್ತಾ ಇದ್ದೀನಕ್ಕ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಅಕ್ಕ. ನಾನು ಯಾವ ಕೆಟ್ಟ ಕೆಲಸನೂ ಮಾಡ್ತಾ ಇಲ್ಲ. ಇನ್ನು ನನ್ನ ಮದುವೆನೂ ಆಗಿಲ್ಲ ಅಕ್ಕ. ಇಷ್ಟೇ ಕಾರಣ ಅಕ್ಕ. ಅಕ್ಕ, ಅಪ್ಪನ ಮಾತ್ರ ನಾನು ಇಲ್ಲಿರೋದು ಹೇಳ್ಬೇಡ ಅಕ್ಕ. ಅಪ್ಪನ ಹುಡ್ಕೊಂಬಂದ್ಬಿಡ್ತಾನೆ, ತಿರ್ಗಾ ಕರ್ಕೊಂಡು ಹೋಗ್ತಾನೆ. ಅಪ್ಪನ ಯಾವತ್ತಿದ್ರೂ ಹುಲಿ ಹಂಗೆ ಬದುಕ್ಬೇಕಂತ ನನ್ನ ಆಸೆ ಅಕ್ಕ. ಹೇಳ್ಬೇಡ ಅಕ್ಕ ಅಪ್ಪನಿಗೆ.
ಅಲ್ಲ ಚಂದ್ರ, ಇದೆಲ್ಲ ನಮ್ಮ ಕೈಗೆ ಏನೈತಮ್ಮ? ಯಾಕಮ್ಮ ನಿಂಗೆ ಆಲೋಚನೆ ಮಾಡೋ ಶಕ್ತಿ ಇಲ್ಲ? ಹಾಂ, ಏನೈತೆ ನಮ್ಮ ಕೈಗೆ? ಅದೆಲ್ಲ ದೇವ್ರಿಚ್ಛೆ. ಅವರು ದೇವ್ರ ಮಕ್ಕಳಮ್ಮ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನೀನು ಸಂಬಂಧಗಳನ್ನೆಲ್ಲ ದೂರ ಮಾಡ್ಕೊಂಡು ಒಂಟಿ ಜೀವನ ನಡೆಸ್ತಾ ಇದೆಯಲ್ಲ, ಎಷ್ಟು ಮನ್ಸಿಗೆ ಬೇಜಾರಾಗ್ತೈತೆ ಗೊತ್ತಾ? ಹಾಂ, ಸಂಬಂಧಗಳೇ ಬೇಡ ಅಂತ ದೂರ ಬಂದುಬಿಟ್ರೆ ನಿನ್ನ ನೆನೆಸ್ಕೊಂಡು ನಾವೆಷ್ಟು ಕೊರಗಲ್ಲ? ಮಾತಾಡು, ಎಷ್ಟು ಕೊರಗಲ್ಲ? ಏನು ಮಾಡೋಕ್ಕತ್ತೈತೆ? ನಾವು ಮಾಡ್ತೀವಾ? ಹಾಂ, ಅದೆಲ್ಲ ದೇವ್ರಿಚ್ಛೆ. ಅದನ್ನೆಲ್ಲ ಮನ್ಸಾಗಿಕ್ಕೊಂಡು ನೀನು ನಿಂಗೆ ದೂರ ಬಂದು ಬದುಕ್ತಾ ಇದ್ರೆ ಹೆಂಗಮ್ಮ? ಹೆಂಗೆ ಹೇಳು?
ನಾನು ಅದೇ ಅಖಿಲಮ್ಮ ಹೇಳ್ತಾ ಇದ್ದೀನಿ, ಯಾವಾಗಲೂ ಅದೇ ಮನ್ಸ ಇಟ್ಕೊಂಡು ಕೊರಗ್ತಾ ಇರ್ತಾಳೆ. ಹಂಗೆಲ್ಲ ಮಾಡಬಾರ್ದಮ್ಮ, ಆರಾಮಾಗಿರಮ್ಮ, ಏನು ಮಾಡಕತ್ತೈತಮ್ಮ, ಎಲ್ಲ ದೇವ್ರಿಚ್ಛೆ ಅಂತ ಹೇಳ್ತಾ ಇದ್ರು ಕೇಳ್ತಾ ಇಲ್ಲಮ್ಮ. ಅಕ್ಕ ಸರಿ, ನೀವಿನ್ನ ಹೋಗ್ರಕ್ಕ, ದ್ಯಾವಮ್ಮನ ಕರ್ಕೊಂಡು ನೀವಿನ್ನ ಹೋಗ್ರಿ.
ನಿನ್ನ ನಿನ್ನ ಮಗನ ಈ ಪರಿಸ್ಥಿತಿನಾಗ ಬಿಟ್ಬಿಟ್ಟು ಹೋದ್ರೆ ನಾವು ನೆಮ್ಮದಿಯಾಗಿರ್ತೀರಾ? ಹಾಂ ಹೇಳು, ನಾವು ನೆಮ್ಮದಿಯಾಗಿರ್ತೀರಾ?
ಅಕ್ಕ, ಈ ಸಮಾಜ ನನ್ನನ್ನು ಒಪ್ಪಬೋದು, ಆದರೆ ನನ್ನ ಮಗನ ಒಪ್ಪಲ್ಲಕ್ಕ. ನೀವೆಲ್ಲರೂ ಹೊರ್ಟೋಗ್ರಿ ಅಕ್ಕ. ನನ್ನ ಮಗನ ಮಾತ್ರ ದೂರ ಮಾಡಬೇಡ್ರಿ ಅಕ್ಕ. ನೀವು ನನ್ನನ್ನು ಕರ್ಕೊಂಡು ಹೋಗೋದು, ನನ್ನ ಮಗ ನಾನಿರಲ್ಲ ಅಂತ ಎಲ್ಲಾದರೂ ಹೊರ್ಟೋಗ್ಬಿಟ್ರೆ ನಾನೇನಕ್ಕ ಮಾಡಲಿ? ನಾನು ಸಾಯೋವರೆಗೂ ನನ್ನ ಮಗನ ನನ್ನ ಜೊತೆಗೆ ಇಕ್ಕೊಂತೀನಕ್ಕ, ನಾನು ಸಾಕ್ತೀನಕ್ಕ ನನ್ನ ಮಗನ. ನೀವೆಲ್ಲರೂ ಹೊರ್ಟೋಗ್ರಕ್ಕ, ನಿಮ್ಮ ಕಾಲ್ಗಾದ್ರೂ ಬೀಳ್ತೀನಕ್ಕ. ನನ್ನ ಮಗನ ನೆಮ್ಮದಿಯಾಗಿರಕ್ಕೆ ಬಿಟ್ರಕ್ಕ. ದಯವಿಟ್ಟು ನೀವೆಲ್ಲ ಫಸ್ಟ್ ಇಲ್ಲಿಂದ ಹೊರ್ಟೋಗ್ಬಿಟ್ರಿ.
ಚಿಕ್ಕಮ್ಮ, ಏನು ತೊಂದರೆ ಆಗೈತೆ ಅಂತ? ಹಾಂ, ಇಂಥವ್ರೇನು ಪ್ರಪಂಚದಲ್ಲಿ ಇಲ್ವಾ? ಹಾಂ, ಯಾರೂ ಇಲ್ವಾ? ಎಷ್ಟೋ ಜನ ಇದ್ದಾರೆ. ಬನ್ನಿ ಚಿಕ್ಕಮ್ಮ, ನಮ್ಮ ಮನೇಲಿ ಇರಿರಂತೆ ಬನ್ನಿ, ನಮ್ಮ ಜೊತೆ ಇರಿರಂತೆ ಬನ್ನಿ.
ಇಲ್ಲ ವಿಜಯ್, ನಾನು ಬರಲ್ಲ. ನಾನು ನನ್ನ ಮಗನ ಜೊತೆನೇ ಇರಬೇಕು. ನಾನಂತೂ ಬರಲ್ಲ.
ಹಂಗನ್ಬೇಡ ಚಂದ್ರ, ಬಾ ಚಂದ್ರ. ನಿನ್ನ ಮಗನ ನಾವು ಸಾಕ್ತಿರ್ ಬಾ ಚಂದ್ರ. ನೀವಿಬ್ರು ನಮ್ಮನೆಗೆ ಇರಿರಂತೆ, ಎಲ್ಲೂ ಹೋಗೋದು ಬೇಡ, ಅಪ್ಪನ ಹತ್ರ ಹೋಗೋದು ಬೇಡ. ಬಾ ಚಂದ್ರ, ನಾವು ಸಾಕ್ತಿರ್ ಬಾ ಚಂದ್ರ.
ಇಲ್ಲ ಅಕ್ಕ, ನಾನು ಬರಲ್ಲ ಅಕ್ಕ, ನಾನು ಬರಲ್ಲ. ನನ್ನ ಮಗನ ಬಿಟ್ಟು ನಾನು ಬರಲ್ಲ. ನನ್ನ ಮಗನ ಕೂಲಿನಾಲಿ ಮಾಡಿ ಸಾಕ್ತಾ ಇದ್ದೀನಕ್ಕ. ಆಚೆ ಎಲ್ಲೂ ಕಳಿಸ್ತೀರಾ? ನಾನು ಹಂಗೆ ಸಾಕ್ತೀನಕ್ಕ. ಬೇಡ, ನಾನು ಎಲ್ಲೂ ಬರಲ್ಲ. ನನ್ನ ಮಗ ನನ್ನಿಂದ ದೂರ ಆಗಬಾರ್ದು, ಅವ್ನು ನನ್ನ ಜೊತೆನೇ ಇರಬೇಕು. ದಯವಿಟ್ಟು ಎಲ್ಲರೂ ಹೊರ್ಟೋಗ್ಬಿಟ್ರಿ ಅಕ್ಕ. ಯಾಕಕ್ಕ ನನಗೆ ಹಿಂಸೆ ಕೊಡ್ತಾ ಇದ್ದೀರಾ ನೀವೆಲ್ಲರೂ? ನನ್ನ ಮಗನ ನಾನು ಸಾಯೋವರೆಗೂ ನನ್ನ ಹತ್ರನೇ ಇರ್ಬೇಕಕ್ಕ. ನಾನು ಸತ್ತ ಮೇಲೆ ನನ್ನ ಮಗನ ಏನಾದರೂ ಪರವಾಗಿಲ್ಲ, ನಾನೇ ಸಾಕ್ತೀನಿ ನನ್ನ ಮಗನ ನಾನು ಸಾಯೋವರೆಗೂ. ನಾನು ಈ ಕಣ್ಣಲ್ಲಿ ನನ್ನ ಮಗನ ದೂರ ಆಗೋದು ನೋಡೋಕ್ಕಾಗಲ್ಲ ಅಕ್ಕ. ಬೇಡ ಅಕ್ಕ, ನೀವೆಲ್ಲ ಹೊರ್ಟೋಗ್ಬಿಟ್ರಿ ನಮ್ಮ ಮನೆಯಿಂದ. ಯಾಕೆ ಹಿಂಸೆ ಕೊಡ್ತಾ ಇದ್ದೀರಾ? ನಾನು ನನ್ನ ಮಗನ ನೆಮ್ಮದಿಯಾಗಿ ಬದುಕಕ್ಕೆ ಬಿಟ್ರಿ. ಎಷ್ಟು ಸತಿ ಕೇಳ್ಕೊತಾ ಇದ್ದೀನಿ ನಿಮ್ಮನ್ನು ಪದೇ ಪದೇ, ಹೋಗ್ರಿ ಇಲ್ಲಿಂದ ಹೋಗ್ರಿ ಅಂತ. ಯಾಕಕ್ಕ ನೀವು ಹೇಳಿದ ಮಾತೆ ಕೇಳ್ತಾ ಇಲ್ಲ?